Hi hello friends, welcome to Vaishnavi kitchen vlogs. Friends, ನಾನಿವತ್ತು ಮಸ್ತಾಗಿ ಒಂದು ಖಾರ ಖಾರ ಚಟ್ನಿ Recipe ಮಾಡಿ ತೋರ್ಸತ್ತೀನಿ ರೀ. ಟೊಮೆಟೊ ಕಾಯಿ ಚಟ್ನಿ Recipe ರೀ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಬಿಸಿ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿಂದ್ರೆ ಎಷ್ಟು ಅನ್ನ ಉಣ್ತೀವಿ ಅನ್ನೋದೇ ಗೊತ್ತಾಗಂಗಿಲ್ಲ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲೇ ಒಂದು ನಾಲ್ಕು ಟೊಮೆಟೊ ಕಾಯಿ ತೊಗೊಂಡೇನಿ ರೀ. ಈಗ ಇವನ್ನ ಒಂದ್ರಾಗ ನಾಲ್ಕರಿಂದ ಐದು ಪೀಸ್ ಮಾಡ್ಕೊಂಡು ಚಲೋತ್ನಂಗೆ ತೊಳ್ಕೊಂಡು ಪೀಸ್ ಮಾಡ್ಕೊಂಡು ಇವನ್ನ ಒಂದು ಪ್ಯಾನಿಗೆ ಹಾಕಿ ಹುರಿಯಾಕತ್ತೀನಿ. ಕಲರ್ ಫುಲ್ ಚೇಂಜ್ ಆಗ್ಬೇಕ್ರಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಫುಲ್ ಮೆತ್ತಗಾಗಬೇಕು. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕಾಗ್ತೈತಿ. ನೋಡ್ರಿ, ಇಲ್ಲೇ ಫುಲ್ ಕಾಯಿ ಆ್ಯಂಡ್ ಟೊಮೆಟೊ ತೊಗೊಂಡೇನಿ. ಮತ್ತು ಏನಪ್ಪ ಅಂದರೆ ಇದು ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ ಈ ಚಟ್ನಿ. ಮತ್ತು ಇದಕ್ಕೆ ಚಲೋತ್ನಂಗೆ ಫ್ರೈ ಆಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ, ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ಯಾನಿಗೆ ಅಂಟ್ಕೊಂಡು ಬಿಡ್ತಾವೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಯಾಕತ್ತೀನಿ. ನೋಡ್ರಿ ಇಲ್ಲಿ ಈಗ ಬರ್ತಾ ಬರ್ತಾ ನೋಡ್ತಾ ಇದ್ದೀರಿ ನೀವು, ಫುಲ್ ಕಲರ್ ಚೇಂಜ್ ಆಗಾಕತ್ತೈತಿ. ಗೋಲ್ಡನ್ ಕಲರ್ ಬರ್ಬೆ ಬರಬೇಕು. ಮತ್ತು ಏನು ಹೇಳಿದ್ರೆ ಮೆತ್ತಗಾಗ್ಬೇಕ್ರಿ. ಅಲ್ಲಿವರೆಗೂ ಇದನ್ನ ಸಾಫ್ಟಾಗಿ ಹುರ್ಕೋಬೇಕಾಗ್ತೈತಿ. ನೋಡ್ರಿ ಈಗ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ನೀವೇ ನನ್ನ ವಿಡಿಯೋಸ್ನ ಮತ್ತು ಇಂಟ್ರೆಸ್ಟಿಂಗ್ ರೆಸಿಪೀಸ್ ಮತ್ತು ವಿಡಿಯೋಸ್ನ ನೋಡ್ಬೋದು. ಇವಾಗ ನೋಡಿರಿ ಆಲ್ಮೋಸ್ಟ್ ಸ್ವಲ್ಪ ಫ್ರೈ ಆಗೈತಿ. ನೋಡಿರಿ ಕಲರು ಚೇಂಜ್ ಆಗೈತಿ. ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದರೆ ಇವನ್ನ ಎಲ್ಲನೂ ಸೈಡಿಗೆ ತೆಗೆದಿಟ್ಕೊತೀನಿ ನಾನೀಗ. ನೋಡಿರಿ ಆಲ್ಮೋಸ್ಟ್ ಫ್ರೈ ಆಗೈತಿ. ಈಗ ನೋಡ್ತಾ ಇದ್ದೀರಿ ನೀವು ಎಷ್ಟಾಗಬೇಕಾ. ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಂದ್ರೆ ಹಾಕೋಬೋದು. ಎಣ್ಣೆ ಜಾಸ್ತಿ ಆದರೂ ನಡೀತೈತಿ, ನಾವೇನು ಇದಕ್ಕೆ ಒಗ್ಗರಣೆ ಹಾಕಂಗಿಲ್ಲ. ಅದಕ್ಕೋಸ್ಕರ ನೀವು ಏನಾರ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಂದ್ರೆ ಹಾಕೋಬೋದು ರೀ. ಇವಾಗ ಈ ಫ್ರೈ ಆಗಿದೆ ಟೊಮೆಟೊ ಕಾಯಿನ ನಾನು ಬೇರೆ ಒಂದು ಪ್ಲೇಟಿಗೆ ತೊಗೊಳಕತ್ತೀನಿ. ಇವಾಗ ಏನು ಮಾಡ್ಬೇಕಂದ್ರೆ ಇದೇ ಪ್ಯಾನಿಗೆ ನಾವಿಲ್ಲೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದು ಸ್ಪೂನಷ್ಟೇ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡ್ರಿ ಇಲ್ಲೇ. ಹಾಕ್ಕೊಂಡು ಈಗ ನೆಕ್ಸ್ಟ್ ಇನ್ನೊಂದೆರಡು ಇಂಗ್ರೀಡಿಯೆಂಟ್ನ ಹುರ್ಕೋಬೇಕಾಗ್ತೈತಿ. ಅದೇ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡಿರಿ ಸ್ವಲ್ಪ ನಾನು ಕೊಬ್ಬರಿ, ಒಂದು ಆರೇಳು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡೇನಿ ರೀ. ಆಮೇಲೆ ಈಗ ಫಸ್ಟಿಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಎಣ್ಣೆ ಒಳಗೆ ಹುರ್ಕೋಬೇಕಾಗ್ತೈತಿ, ಫ್ರೈ ಮಾಡ್ಕೋಬೇಕಾಗ್ತೈತಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಮಸ್ತ್ ಆಗ್ತೈತಿ. ನೀವಿಲ್ಲಿ ಏನಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್ ಅಂದ್ರೆ ಹಸಿ ಖಾರನೂ ಹಾಕೋಬೋದು ರೀ ಡೈರೆಕ್ಟಾಗಿ. ಬಟ್ ಈ ಥರ ಮಾಡಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಮಸ್ತ್ ಆಗ್ತೈತಿ, ಡಿಫ್ರೆಂಟಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಥರ ಮಾಡ್ಕೊಳತ್ತೀನಿ. ಈಗ ಎಣ್ಣೆ ಒಳಗೆ ಚಲೋತ್ನಂಗೆ ನೋಡಿರಿ ಮೆಣ್ಸಿನ್ಕಾಯಿನೂ ಹುರ್ಕೋಬೇಕು, ಫುಲ್ ಸಾಫ್ಟ್ ಆಗ್ಬೇಕು ಇವು. ಚಲೋ ಆಗ್ತೈತ್ರಿ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು.
ಮತ್ತು ಹಸಿ ಕೊಬ್ಬರಿನ ಬೇಕಂದ್ರೆ ಹಾಕೋಬೋದು ರೀ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೊರಿ. ಹಾಕಿದರೆ ಸ್ವಲ್ಪ ಟೇಸ್ಟ್ ಮಸ್ತ್ ಆಗ್ತೈತಿ. ಇದಕ್ಕೆ ಇನ್ನೊಂದು ಶೇಂಗಾನೂ ಹುರಿದು ಹಾಕೋಬೋದು ರೀ, ಬಟ್ ನಾನಿಲ್ಲಿ ಹಾಕತ್ತಿಲ್ಲ. ಅದು ಒಂಥರ ಡಿಫ್ರೆಂಟ್ ಆಗಿರೋ Recipe ಅಂತ ಹೇಳ್ಬೋದು. ಈ ಚಟ್ನಿ ಒಳಗೆ ಭಾಳ ವೆರೈಟಿಯಾಗಿ ಮಾಡ್ಬೋದು, ಬಟ್ ನಾನಿಲ್ಲಿ ಈ ಥರ ಮಾಡತ್ತೀನಿ. ನೆಕ್ಸ್ಟ್ ನಿಮ್ಗೆ ಅದು ಆ ಟೈಪು ಮಾಡಿ ತೋರಿಸ್ತೀನಿ. ಅಂದ್ರೆ ಶೇಂಗಾ ಎಲ್ಲ ಹಾಕಿ ಅದು ಒಂಥರ ಚೇಂಜ್, ಟೇಸ್ಟ್ ಚೇಂಜ್ ಆಗುತ್ತೆ ರೀ. ಇವಾಗ ನಾನಿಲ್ಲಿ ಜೀರಿಗೆ ಮತ್ತು ಹಸಿ ಕೊಬ್ಬರಿ, ಬೆಳ್ಳುಳ್ಳಿ ಲಾಸ್ಟಿಗೆ ಹಾಕತ್ತೀನಿ ರೀ. ಫಸ್ಟಿಗೆ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಬೆಳ್ಳುಳ್ಳಿದು ಫ್ಲೇವರ ಹೋಗಿಬಿಡ್ತೈತಿ. ಹಾಗಾಗಿ ಲಾಸ್ಟಿಗೆ ನಾನು ಸ್ವಲ್ಪ ಆಫ್ ಮಾಡೋನು ಹಾಕೋಬೋದು ನೀವು. ಇದೇನು ಭಾಳ ಫ್ರೈ ಆಗ್ಬೇಕಂತೇನಿಲ್ಲ, ಕೊಬ್ಬರಿ ಆಗಿರ್ಬೋದು, ಬೆಳ್ಳುಳ್ಳಿ, ಜೀರಿಗೆ ಏನು ಭಾಳ ಏನು ಬ್ಯಾಡ್ರಿ. ಜಸ್ಟ್ ಹಂಗೆ ಮಿಕ್ಸ್ ಆಗಾಕ ನಾನು ಇಲ್ಲೇ ಲಾಸ್ಟಿಗೆ ಹಾಕ್ಕೊಂಡು ಜಸ್ಟ್ ಫ್ರೈ ಮಾಡ್ಕೊಳತೀನಿ. ಇನ್ನೂ ಪ್ಯಾನ್ ಬಿಸಿ ಇರ್ತೈತಲ್ರಿ, ಹಾಗಾಗಿ ಜಸ್ಟ್ ಮಿಸ್ ಮಿಕ್ಸ್ ಆಗಲಿ ಅಂತ ಹೇಳಿ ನಾನಿಲ್ಲೇ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲೇ ಲಾಸ್ಟಿಗೆ ಏನಪ್ಪ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಮತ್ತು ಇದನ್ನ ಚಲೋ ನಂಗೆ ತೊಳೆದು ಒಂದು ಬಟ್ಟೆ ಒಳಗೆ ಒರೆಸಿ ಹಾಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಭಾಳಷ್ಟು ಹಾಕೋರಿ, ಚಲೋ ಅನ್ನಿಸ್ತೈತಿ. ಈ ಕೊತ್ತಂಬರಿ ಭಾಳ ಹಾಕಿದ್ರೆ ಟೇಸ್ಟ್ ಮಸ್ತ್ ಇರ್ತೈತಿ. ಈಗ ಇದೆಲ್ಲ ಫುಲ್ ತಣ್ಣಗಾಗ್ಬೇಕು ರೀ. ತಣ್ಣಗಾದ್ಮೇಲೆ ಇದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕೋಬೇಕು. ನಾ ಮೊದಲೇ ಇಲ್ಲೇ ಹಸಿ ಖಾರನ ಹಾಕ್ಕೊಂಡಿದ್ದ ಮಿಕ್ಸರ್ ಜಾರ್ನ ತೊಗೊಂಡೀನಿ ರೀ, ಅದೇ ಜಾರಿಗೆ ಹಾಕ್ಕೊಳಕತ್ತೀನಿ. ಈಗೆಲ್ಲನೂ ಏನಂದ್ರೆ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಫುಲ್ಲ ತಣ್ಣಗಾಗ್ಬೇಕು ರೀ. ತಣ್ಣಗೆ ಆಗಿ ಆದಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇವಾಗ ಏನಪ್ಪ ಅಂತ ಹೇಳಿದ್ರೆ ಉಪ್ಪು ಹಾಕ್ಕೊಳತ್ತೀನಿ. ಉಪ್ಪು ನೋಡಿ ಹಾಕೋರಿ, ರುಚಿಗೆ ತಕ್ಕಷ್ಟೇ. ನಾನಿಲ್ಲೇ ಕೈಯಿಂದನ ಹಾಕ್ಕೊಳತ್ತೀನಿ ರೀ. ನನಗೆ ಕೈಯಿಂದನ ಹಾಕಿದ್ರನ ಕರೆಕ್ಟ್ ಅಳತಿ ಗೊತ್ತಾಗ್ತೈತಿ. ಹಾಗಾಗಿ ನಿಮಗೆ ಕರೆಕ್ಟ್ ಹೇಳ್ಬೇಕಂದ್ರೆ ಒಂದು ಉಪ್ಪಿಟ್ಟೆಲ್ಲ ತಿಂತೇವಲ್ಲ ರೀ ಸ್ಪೂನ, ಆ ಸ್ಪೂನಿಂದ ಒಂದು ಸ್ಪೂನ್ ಹಾಕೋರಿ ಸಾಕು ಇಷ್ಟಕ್ಕೆ. ನೆಕ್ಸ್ಟ್ ಇದನ್ನು ಚಲೋ ನಂಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡ್ರಿ ಇಲ್ಲಿ ಎಷ್ಟಾದ್ರೂ ಸಾಕು. ಇದೇನು ಭಾಳ ತೆಳ್ಳಗಾಗಬೇಕಂತ ಏನಿಲ್ಲ ರೀ, ಫುಲ್ ಏನ ಫೈನ್ ಪೇಸ್ಟ್ ಆಗಬೇಕಂತ ಏನಿಲ್ಲ. ಜಸ್ಟ್ ತರಿ ತರಿ ಇದ್ರೂ ನಡೀತೈತಿ, ಚಲೋ ಅನ್ನಿಸ್ತೈತಿ. ಈ ಬಿಸಿ ಬಿಸಿ ಚಪಾತಿ ರೊಟ್ಟಿಗೂ ಮಸ್ತ್ ಆಗ್ತೈತಿ, ಬಿಸಿ ಬಿಸಿ ಅನ್ನಕ್ಕೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ನೀವು ಮಾಡ್ಕೊರಿ ಮತ್ತು ಹೆಂಗಾಗೈತೆ ಅಂತೇಳಿ ಕಮೆಂಟ್ನಾಗ ಬರುತ್ತೆ ತಿಳಿಸೋದನ್ನ ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿರಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ Recipe ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.